ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಚೆನ್ನಾಗಿದ್ದೀವಿ. ನಾನೀಗ ಮಾಡ್ತಾಯಿರೋ ರೆಸಿಪಿ ಕಡಲೆಬೇಳೆ ವಡೆ. ಕಡಲೆಬೇಳೆ ವಡೆ ಮಾಡೋಕ್ಕೆ ಬೇಕಾಗಿರೋ ಪದಾರ್ಥಗಳು: 1/4 kg ಕಡಲೆಬೇಳೆ 2 ಅವರ್ಸ್ ನೆನೆಸಿದ್ದೀನಿ ನಾನು. ಬೆಳ್ಳುಳ್ಳಿ, ಒಣಮೆಣ್ಸಿನ ಹಣ್ಣು, ಶುಂಠಿ, 4 ಲವಂಗ, 4 ಚಕ್ಕೆ, 2 ಸ್ಪೂನ್ನಷ್ಟು ಕಾಯಿ ತುರಿ, ಕೊತ್ತಂಬರಿ ಸೊಪ್ಪು, ಸಬ್ಸಿಗೆ ಸೊಪ್ಪು, ಹಸಿಮೆಣಸಿನಕಾಯಿ, ಈರುಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು. ಮಾಡಲು ಬೇಕಾಗಿರೋದು ಎಣ್ಣೆ. ಎಣ್ಣೆ ಸ್ವಲ್ಪ ಕಾಯಕ್ಕಿಟ್ಟಿದ್ದೀನಿ. ಇವಾಗ ನಾನು ಇದನ್ನು ಹೋಗಿ ಈ ಮಸಾಲೆ ಐಟಮ್ನ ರುಬ್ಕೊಂಬರ್ತೀನಿ. ಈಗ ರುಬ್ಕೊಂಬಂದಿದ್ದೀನಿ. ಸ್ವಲ್ಪ ತರಿ ತರಿಯಾಗಿ ಈ ಥರ ಸ್ವಲ್ಪ ಕಾಳು ಥರ ಇರಬೇಕು, ಆ ಥರ ರುಬ್ಬಿದ್ರೆ ತುಂಬ ಟೇಸ್ಟಾಗಿ ಚೆನ್ನಾಗಿರುತ್ತೆ ವಡೆ. ಈಗ ಕೊತ್ತಂಬರಿ ಸೊಪ್ಪು, ಸಬ್ಸಿಗೆ, ಹಸಿಮೆಣ್ಸಿನ್ಕಾಯಿನ ನಾನು ಲಾಸ್ಟಲ್ಲಿ ಹಾಕ್ಕೋತೀನಿ. 2 1 4 ವಡೆ ಹಾಕ್ಬಿಟ್ಟು, ಯಾಕಂದರೆ ನನ್ನ ಚಿಕ್ಕ ಮಗ ತಿನ್ನಲ್ಲ ಖಾರ ಇದ್ದರೆ, ಹಂಗಾಗಿ ನಾನು ಲಾಸ್ಟಲ್ಲಿ ಹಾಕೋತೀನಿ. ಇವಾಗ ಎಲ್ಲ ಮಿಕ್ಸ್ ಮಾಡಿಬಿಡ್ತೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಎಲ್ಲ ಮಿಕ್ಸ್ ಮಾಡಿಕೊಂಡು ನೀಟಾಗಿ ಕಲಿಸ್ಕೋಬೇಕು. ಸೊಪ್ಪು ಹಿಟ್ಟು ಎಲ್ಲ ಮಿಕ್ಸ್ ಆಗಬೇಕು. ಪ್ಲೀಸ್ ನಾನು ಈಗ ಎಲ್ಲ ಮಿಕ್ಸ್ ಮಾಡಿಕೊಂಡು ಟೇಸ್ಟ್ ನೋಡಿಕೊಂಡು ನಾನು ಸ್ವಲ್ಪ ಸಪ್ಪೆ ಆಗಿತ್ತು, ಸ್ವಲ್ಪ ಉಪ್ಪು ಕೂಡ ಹಾಕೊಂಡಿದ್ದೀನಿ. ಈ ಥರ ಮಾಡಿಕೊಂಡು ಕೈಯಲ್ಲೇ ಈ ಥರ ಹಾಕೋಬೇಕು ಎಣ್ಣೆ. ನಮ್ಗೆ ಯಾವ ಸೈಜ್ ಬೇಕೋ ಆ ಸೈಜು ಹಾಕ್ಕೋಬೋದು. ದೊಡ್ಡದು ಬೇಕಾದರೆ ದೊಡ್ಡದು, ಚಿಕ್ಕದು ಬೇಕಾದರೆ ಚಿಕ್ಕದು, ಈ ಥರ ಹಾಕ್ಕೋಬೋದು. ಈ ಥರ ಮಾಡಿ ನೋಡಿ, ಸಿಂಪಲ್ಲಾಗಿ ಚೆನ್ನಾಗಿರುತ್ತೆ. ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ನೋಡಿ ಈಗ ಚೆನ್ನಾಗಿ ಬೆಂದಿದೆ. ಇದು 4 ನನ್ನ ಚಿಕ್ಕ ಮಗನಿಗೆ, ಖಾರ ತಿನ್ನಲ್ಲ ಅವನು, ಅದಕ್ಕೆ ಸ್ವಲ್ಪ ಕ್ರಿಸ್ಪಿಯಾಗಿ ಬೇಕು ಅವನಿಗೆ. ಸಿಂಪಲ್ಲಾಗಿ ತುಂಬ ಚೆನ್ನಾಗಿರುತ್ತೆ, ಮಾಡಿ ನೋಡಿ. ಸರಿ, ಈಗ ಹಸಿಮೆಣ್ಸಿನ್ಕಾಯಿನ ಹಾಕೋತಾ ಇದ್ದೀನಿ ನಮಗೆ. ಮೆಣಸಿನ್ಕಾಯಿ ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಈಗ ನೋಡಿ ಇಷ್ಟಪ್ಪ ಉಂಡೆ ತೊಗೊಂಡು ಈ ಥರ ಮಾಡಿ ಹಿಂಗೆ ಬಿಟ್ಟರೆ ಆಯಿತು. ನಿಮಗೆ ಹಿಂಗೆ ಬಿಡೋಕ್ಕೆ ಭಯ ಅನ್ನೋದಾದರೆ ಒಂದು ಈ ಥರ ಹಲ್ಲದಲ್ಲಿ ಈ ಥರ ಹಾಕ್ಕೊಂಡು ಕೂಡ ಹಿಂಗೆ ಬಿಟ್ಕೋಬೋದು ನೀವು. ನಮಗೆ ಅಭ್ಯಾಸ ಇರೋದ್ರಿಂದ ನಾನು ಹಿಂಗೆ ಬಿಟ್ಕೋತಾ ಇದ್ದೀನಿ. ಈಗ ನಮಗೆ ಅಂತ ಬೇಯಿಸ್ತಾ ಇದ್ದೀನಿ. ಇನ್ನೊಂದು 4 ಹಾಕಿದ್ರೆ ಸಾಕಾಗುತ್ತೆ. ಇದನ್ನು ಫ್ರಿಜ್ಜಲ್ಲಿ ಎತ್ತಿಟ್ಟಿರ್ತೀನಿ. ಈಗ ನೋಡಿ, ನನ್ನ ಮಕ್ಕಳು ನನ್ನ ಹಸ್ಬೆಂಡ್ಗೆ ಕೊಡ್ತಾಯಿದ್ದೀನಿ. ತಗೋ, ತಿಂದು ನೋಡಿ ಹೆಂಗಿದೆ ಅಂತ. ಹೆಂಗಿದೆ? ಸೂಪರಾಗಿದೆಯಾ? ತಿನ್ನು.